ಭಾರಿ ಕುತೂಹಲ ಮೂಡಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾದ ರಂಗಮ್ಮ ರಾಜಣ್ಣ. ತಾಲೂಕಿನ ಕಸಾಬಾ ಹೋಬಳಿಯ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ರಂಗಮ್ಮ ರಾಜಣ್ಣ ಅವರಿಗೆ ರೋಚಕ ಬೆಂಬಲ. ಗ್ರಾಮ ಪಂಚಾಯತ್ ಹದಿನೈದು ಸದಸ್ಯರ ಪೈಕಿ ಅತಿ ಹೆಚ್ಚು ಸದಸ್ಯರ ಭರ್ಜರಿ ಬೆಂಬಲದ ಒಮ್ಮತ ಪಡೆದ ಅಧ್ಯಕ್ಷೆ ರಂಗಮ್ಮ ರಾಜಣ್ಣ. ಕೊರಟಗೆರೆ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಗ್ರಾಮ ಪಂಚಾಯತ್ಗೆ ಸದಾ ಜನ ಸೇವಕಿಯಾಗಿ ಕೆಲಸ ನಿರ್ವಹಿಸಿದ ರಂಗಮ್ಮನ ಆಯ್ಕೆ ಆಗಿದ್ದಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದೃಷ್ಟದಂತೆ ಒಲಿದು ಬಂದ ಈ ಅಧ್ಯಕ್ಷ ಸ್ಥಾನವನ್ನ ಜನಸೇವೆಗೆ ಮುಡಿಪಾಗಿಡುವೆ ಎಂದು ನೂತನ ಅಧ್ಯಕ್ಷೆ ರಂಗಮ್ಮ ರಾಜಣ್ಣ ತಿಳಿಸಿದರು. ನೂರಾರು ಜನ ಕಾರ್ಯಕರ್ತರು, ಗ್ರಾಮಸ್ಥರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನಾಸಿಕ್ ಡೋಲ್ನೊಂದಿಗೆ ಅದ್ದೂರಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ಇಂದು ನಮ್ಮೆಲ್ಲರ ಒಮ್ಮತದಿಂದ ರಂಗಮ್ಮ ಆಯ್ಕೆಗೆ ಮಾಜಿ ಅಧ್ಯಕ್ಷ ಮಲ್ಲಯ್ಯ ಶ್ಲಾಘನೆ. ಕಾಂಗ್ರೆಸ್ ಹಿರಿಯ ಮುಖಂಡ ರುದ್ರಪ್ರಸಾದ್ ಭಾಗಿಯಾಗಿ ಗ್ರಾಮ ಪಂಚಾಯತ್ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಅಧ್ಯಕ್ಷೆ ಆಯ್ಕೆಗೆ ಕೃತಜ್ಞತೆ ತಿಳಿಸಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ತಾಲೂಕಾ ಪಂಚಾಯತ್ ಇಒ ಅಪೂರ್ವ ವಿ ಅನಂತಮೂರ್ತಿ ಆಗಮಿಸಿ ಅವಿರೋಧ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಈ ಹಿಂದೆ ತೆರವಾಗಿದ್ದ ಅಧ್ಯಕ್ಷೆಯ ಶಾಂತಮ್ಮ ಸ್ಥಾನಕ್ಕೆ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಅಧ್ಯಕ್ಷರ ಆಯ್ಕೆಯಾಗಿದೆ. ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿ ಮೈಲಣ್ಣ, ಮಾಜಿ ಅಧ್ಯಕ್ಷರಾದ ರಮೇಶ್, ಮಲ್ಲಯ್ಯ, ಜಯಮ್ಮ, ಉಪಾಧ್ಯಕ್ಷ ನಟರಾಜು ಸೇರಿದಂತೆ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಈ ದಿನ ಹುಲಿಕುಂಟೆ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷಳಾಗಿ ನೇಮಕ ಮಾಡಿದ್ದಾರೆ. ಎಲ್ಲ ನನ್ನ ಸರ್ವ ಸದಸ್ಯರುಗಳು ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳು. ಎಲ್ಲ ಎಲ್ಲ ಸದಸ್ಯರುಗಳು ಜೊತೆಗೂಡಿ ಒಳ್ಳೆ ಅಭಿವೃದ್ಧಿ ಕೆಲಸವನ್ನ ಮಾಡ್ಕೊಂಡು.
ಜೊತೆಗೂಡಿ.
ಹಾಗೂ ಇವತ್ತು ಈ ದಿನ ನಮ್ಮ ಹದಿನೈದು ಜನ ಸದಸ್ಯರು, ಸರ್ವ ಸದಸ್ಯರು ತೀರ್ಮಾನ ಮಾಡಿ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ನಾವೆಲ್ಲ ಒಟ್ಟುಗೂಡಿ ಮಾತಾಡಿ ನಮ್ಮ ಹುಲಿಕುಂಟೆ ಕ್ಷೇತ್ರದ ಮುಖಂಡರಾದ ಪ್ರಸಾದಪ್ಪ ಅವರು ಹೇಳ್ದಂಗೆ ನಾವು ಅದೇ ರೀತಿ ಮಾಡಿದ್ದೀವಿ. ಹದಿನೈದು ಜನ ಒಮ್ಮತದಿಂದ ಒಬ್ಬ ಅಭ್ಯರ್ಥಿನ ಸೆಲೆಕ್ಟ್ ಮಾಡಿದ್ದೀವಿ. ಯಾವುದೇ ರಂಗಮ್ಮರು ರಂಗಮ್ಮರು ಈ ಈ ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಈ ಸಮಾಜ ಸೇವೆಯಲ್ಲಿ ಇದ್ದಾರೆ, ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಲಿ ಅಂತ ಆಶೆ.
ಈ ದಿನ ಹುಲಿಕುಂಟೆ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಹೊಸ ಅಧ್ಯಕ್ಷ ಆಯ್ಕೆ ಇತ್ತು. ಗ ಗೌಡಗನಹಳ್ಳಿಯ ರಂಗಮ್ಮರಾದ ಇವರು ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಾನ್ಯ ಗೃಹ ಸಚಿವರಾದ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನದಲ್ಲಿ ಮುಂದೆ ರಂಗಮ್ಮನವರು ಗ- ಹುಲಿಕುಂಟೆ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. Thank you.
ರಾಜೀನಾಮೆಯನ್ನು ನೀಡಿದರು. ಆ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ರಂಗಮ್ಮನವರು ಆಯ್ಕೆಯಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾವು ಸ್ವಾಗತವನ್ನು ಕೋರ್ತೀವಿ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಅಪೂರ್ವ ಸಿ ಅನಂತರಾಮು ಮೇಡಮ್ ಅವರು ಬಂದಿದ್ದರು. ಆಗ ಚುನಾವಣೆ ನಡೆದಿದೆ, ಈ ಈಗಷ್ಟೇ ಮುಗಿದಿದೆ. ಎಲ್ಲ ಎಲ್ಲರಿಗೂ ಧನ್ಯವಾದ.